ಸಂಪೂರ್ಣ ಎಲ್ಲಾ ರಾಶಿಯ ದೈನಂದಿನ ಭವಿಷ್ಯಕ್ಕಾಗಿ, ಉತ್ತಮ ಏಳಿಗೆಗಾಗಿ ಈಗಲೇ ವೈದಿಕ ಭವಿಷ್ಯ ಯೂಟ್ಯೂಬ್ ಚಾನಲ್ ಅನ್ನು ನೋಡಿ. ಧನ್ಯವಾದಗಳು. 9 ಬಗೆಯ ಭಕ್ತಿ ಸೋಪಾನಗಳು ಯಾವು? ಶ್ರವಣ, ಕೀರ್ತನೆ, ಸ್ಮರಣೆ, ಅರ್ಚನೆ, ವಂದನೆ, ಸತ್ಯ, ಆತ್ಮ ನಿವೇದನೆ, ಪಾದ ಸೇವೆ, ದಾಸ್ಯ. ಇವು 9 ಬಗೆಯ ಭಕ್ತಿಯ ಸೋಪಾನಗಳು. ಭಗವಂತನನ್ನು ತಲುಪಿಸಿಕೊಳ್ಳಲು ಇರುವ ಮೆಟ್ಟಿಲುಗಳು. ವಾಲ್ಮೀಕಿ ರಾಮಾಯಣವನ್ನು ಬರೆದರು. ನಾರದರು ಲೋಕ ಕಲ್ಯಾಣಕ್ಕಾಗಿ ಜನಿಸಿ ಬಂದವರು. ಹನುಮಂತ ಸಹ ರಾಮಾಯಣದಲ್ಲಿ ಸೀತೆಯನ್ನು ಹುಡುಕಿ ಸುದ್ದಿಯನ್ನು ತಂದು ಶ್ರೀರಾಮನಿಗೆ ಮುಟ್ಟಿಸಿದನು. ಪ್ರಹ್ಲಾದ ಸನ್ಮಾರ್ಗದಿಂದ ತಂದೆಯನ್ನು ಎದುರಿಸಿ ನಿಂತು ಮೋಕ್ಷವನ್ನು ಪಡೆದನು. ಪರೀಕ್ಷಿತ ಮಹಾರಾಜರು ಸರ್ಪಯೋಗವನ್ನು ಮಾಡಿ ಪೂರ್ವಿಕರಿಗೆ ಪುಣ್ಯವನ್ನು ಗಳಿಸಿಕೊಟ್ಟನು. ಹೀಗೆ 9 ಭಕ್ತಿಯ ಮಾರ್ಗಗಳ ಮೂಲಕ ಭಗವಂತನಿಗೆ ಹತ್ತಿರವಾಗಿ ಮೋಕ್ಷ ಆತ್ಮ ಸಾಕ್ಷಾತ್ಕಾರವನ್ನು ಗಳಿಸಿಕೊಂಡವರು. ವೈಜ್ಞಾನಿಕ ಕಾರಣಗಳೇನು? ಒಳ್ಳೆಯದನ್ನು ಕೇಳು, ವಾಕ್ ಶುದ್ಧಿಯಾಗಿರಬೇಕು. ಧ್ಯಾನವನ್ನು ಮಾಡುವುದರಿಂದ ಏಕಾಗ್ರತೆ ಸಾಧನೆ, ಅರ್ಚನೆ ಭಗವಂತನ ಸನಿಹಕ್ಕೆ ಕರೆದುಕೊಂಡು ಹೋಗುವುದು. ವಂದನೆಯನ್ನು ಮಾಡುವುದರಿಂದ ಅಹಂಕಾರ ನೀಗುವುದು. ಕನ್ನಡತೆ ಇರುವವರು ಸತ್ಯವನ್ನು ಸಂಪಾದಿಸುವುದರಿಂದ ಸಂಪತ್ತನ್ನು ಗಳಿಸಲು ಸಹಾಯವಾಗುವುದು. ನಿವೇದನೆ ಮಾಡಿಕೊಳ್ಳುವುದರಿಂದ ಪಾಪ ಪುಣ್ಯಗಳ ಸಮತೋಲನ ಉಂಟಾಗುವುದು. ಪಾದ ಸೇವೆ ಮಾಡುವುದರಿಂದ ಕರುಣೆ, ದಯೆ ಉಕ್ಕಿ ಹರಿಯುವುದು. ದಾಸತೆಯಿಂದ ದುರಹಂಕಾರ, ನಾನು ಎಂಬ ಗರ್ವ ಕಡಿಮೆಯಾಗುವುದು. ಈ ಎಲ್ಲ ಅಂಶಗಳು ಇರುವುದರಿಂದ ಮನುಷ್ಯನು ಅಭಿವೃದ್ಧಿ ಪಥದಲ್ಲಿ ನಡೆಯಲು ಅನುಕೂಲವಾಗುವುದು. ಕೆಟ್ಟದ್ದು ಎಂಬ ಭಾವ ಮನುಷ್ಯನನ್ನು ಅವನತಿಯ ಕಡೆಗೆ ಕರೆದುಕೊಂಡು ಹೋಗುವುದರಲ್ಲಿ ಸಂದೇಹವೇ ಇಲ್ಲ. ಗಮನಿಸಿ. ಮದುವೆ ವಿಚಾರ, ಆರೋಗ್ಯ, ಧನಲಾಭ, ಶತ್ರುನಾಶ, ಉದ್ಯೋಗ, ಮನೆಯಲ್ಲಿ ಶಾಂತಿ, ಸಾಲಬಾಧೆಯ ವಿಚಾರ, ಪ್ರತಿ ಸಮಸ್ಯೆಕ್ಕೂ ಉಚಿತ ಪರಿಹಾರಕ್ಕಾಗಿ ಕೂಡಲೇ ವೈದಿಕ ಜ್ಯೋತಿಷ್ಯ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ.